ಪ್ರಶ್ನೋತ್ತರಗಳ ಮೂರನೇ ಸಂಚಿಕೆಗೆ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಸ್ವಾಗತ. ಈಗ ನೀವು ತಿಳಿದ ಹಾಗೆ ನಾನು ನಿಮಗೆ ಯಾವ ಕೋರ್ಸು, ಕಾಲೇಜು ನಿಮ್ಮ ರ್ಯಾಂಕಿಗೆ ಸಿಗುತ್ತೆ ಅಂತ ವಿಡಿಯೋಗಳನ್ನು ಮಾಡ್ತಾ ಇದ್ದು, ಇದು ಮೂರನೇ ಸಂಚಿಕೆಯಾಗಿದೆ. ಈಗ ನಾನು ಮೊದಲೇ ಹೇಳಿದ ಹಾಗೆ ನೀವು ನಿಮ್ಮ ರ್ಯಾಂಕು ಮತ್ತು ನಿಮ್ಮ ಕೆಟಗರಿ ಯಾವುದು ಮತ್ತು ನಿಮಗೆ ಯಾವ ಕೋರ್ಸು ಯಾವ ಪ್ಲೇಸಲ್ಲಿ ಬೇಕಾಗಿದೆ, ಅಥವಾ ನಿಮ್ಮ ಒಂದು ನಿಮ್ಮ ಮನಸ್ಸಿನಲ್ಲಿ ಇದೇ ಇದೇ ಕಾಲೇಜು ಅಂತಿದ್ದರೆ ಆ ಕಾಲೇಜುಗಳಲ್ಲಿ ಸಿಗುತ್ತೋ ಇಲ್ವೋ, ಅಥವಾ ಬೇರೆ ಯಾವ ಕಾಲೇಜನ್ನು ನೀವು ಟ್ರೈ ಮಾಡಬೇಕಾಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಈಗ ಪ್ರಶ್ನೋತ್ತರಗಳಿಗೆ ಹೋಗೋಣ. ಈಗ ಪವನ್ ಅನ್ನೋರು ತುಮಕೂರಿಂದ ಕೇಳ್ತಾ ಇದ್ದಾರೆ. ಇವರ ರ್ಯಾಂಕು ನೋಡಿ, ಇವರದು 3B category. ಅಂದರೆ ನಿಮಗೆ ಸಿಮಿಲರ್ ಇದ್ದರೆ ನಿಮಗೂ ಕೂಡ ಅನುಕೂಲ ಆಗ್ತಾವಂತ ಸರಿಯಾಗಿ ಕೇಳಿಸ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ನಾನು ವಿಡಿಯೋದಲ್ಲಿ ಹೇಳೋದು. ಈ ಪವನ್ ತುಮಕೂರಿಂದ 3B category, 80,578 ಇದೆ ಅವ್ರ ರ್ಯಾಂಕು. ನೋಡಿ, 80,000 ನಿಯರ್ ಇದ್ದವ್ರಿಗೆ ಎಲ್ಲರಿಗೂ ಹೆಲ್ಪ್ ಆಗ್ತದೆ. ಅವರು CS, IS, AIML ಮತ್ತು DS ಇವುಗಳಲ್ಲಿ ಈ ಕೋರ್ಸ್ಗಳಲ್ಲಿ ತುಮಕೂರು, ಮೈಸೂರು, ಬೆಂಗಳೂರು ಎಲ್ಲಿಯಾದರೂ ನಡೆಯುತ್ತೆ ಅನ್ನುವ ಹಾಗೆ ಕೇಳಿದ್ದಾರೆ. ನೋಡಿ, ತುಮಕೂರಿನಲ್ಲಿ ತುಂಬ ಸ್ಟ್ಯಾಂಡರ್ಡ್ ಅನ್ನೋ ಕಾಲೇಜು ಅಂದರೆ SIT, Siddaganga Institute of Technology, ಅಲ್ಲಿ ಸಿಗೋ ಚಾನ್ಸು ಇಲ್ಲ. ಇನ್ನು ಇವರು ಎಲ್ಲಿ ಟ್ರೈ ಮಾಡ್ಬೋದು ಅಂತಂದರೆ SSIT, Siddhartha institute ಇದೆಲ್ಲ, ಅಲ್ಲಿ ಟ್ರೈ ಮಾಡ್ಬೋದು. ಮತ್ತು ಶ್ರೀದೇವಿಯಲ್ಲಿ ಇವರಿಗೆ ಸಿಗುತ್ತೆ, ಇವ್ರ ರ್ಯಾಂಕಿಗೆ ಶ್ರೀದೇವಿಯಲ್ಲಿ ಸಿಗುತ್ತೆ. ಮತ್ತು ಅದನ್ನು ಬಿಟ್ಟರೆ ಅಕ್ಷಯ ಅಂತ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜು ತುಮಕೂರಲ್ಲಿ, ಅಲ್ಲಿ ಸಿಗುತ್ತೆ. ತುಮಕೂರಲ್ಲಿ ಶ್ರೀದೇವಿ ಮತ್ತು ಅಕ್ಷಯ. ಅದನ್ನು ಬಿಟ್ಟರೆ ತುಮಕೂರು ಹತ್ರ ಗುಬ್ಬಿಯಲ್ಲಿ ಈ CIT Channabasaveshwara Institute of Technology ಅಂತ, ಅಲ್ಲಿಯೂ ಕೂಡ ಸಿಗುತ್ತೆ, ಇವರಿಗೆ ಟ್ರೈ ಮಾಡ್ಬೋದು. ಇನ್ನು ಮೈಸೂರಲ್ಲಿ ನೋಡಿದರೆ ಇವ್ರ ರ್ಯಾಂಕಿಗೆ 80,000 ರ್ಯಾಂಕ್ ಇರೋದರಿಂದ ಮೈಸೂರಲ್ಲಿ ಶೇಷಾದ್ರಿಪುರಂ ಕಾಲೇಜ್, ಶೇಷಾದ್ರಿಪುರಂದಲ್ಲಿ ಒಂದು ಹೊಸ ಕಾಲೇಜಿದೆ ಮೈಸೂರಿನಲ್ಲಿ, ಅಲ್ಲಿ ಕೂಡ ಸಿಗುತ್ತೆ ಇವರಿಗೆ. ಅದನ್ನು ಬಿಟ್ಟರೆ ಇನ್ನು ಬೆಂಗಳೂರಲ್ಲಿ ಇವರ ರ್ಯಾಂಕಿಗೆ ಅಮಿಟಿ ಯೂನಿವರ್ಸಿಟಿ ಮತ್ತು ACS, ಕೆಂಗೇರಿಯಲ್ಲಿರುವಂಥ ACS ಮತ್ತು ಸೋಮನಹಳ್ಳಿಯಲ್ಲಿರುವಂಥ APS ಮತ್ತು ACS ಮತ್ತು ಅಮಿಟಿ ಯೂನಿವರ್ಸಿಟಿ ಇವರ ರ್ಯಾಂಕಿಗೆ ಬೆಂಗಳೂರಲ್ಲಿ. ಮುಂದಿನ ಪ್ರಶ್ನೆ ನೋಡಿ, ಕಟ್ಟಿಮನಿಯವರು, ಇವ್ರದ್ದು SC general category, 37,300 rank ಇದೆ. 37,300 ರ್ಯಾಂಕಿಗೆ RV, PES, BMSIT, MSRIT ಹೀಗೆ ಎಲ್ಲ ಸ್ಟ್ಯಾಂಡರ್ಡ್ ಕಾಲೇಜುಗಳನ್ನು ಕೇಳಿದ್ದಾರೆ ಇವರು CS ಬೇಕಂತ. ನೋಡಿ, ಎಲ್ಲ ಕಾಲೇಜುಗಳು ಇವೆಲ್ಲ ನಿಮಗೆ ಸಿಗೋದು ಡೌಟ್ಫುಲ್. ಇವನ್ SC ಇದ್ರೂ ಕೂಡ ತುಂಬ ಸ್ಟ್ಯಾಂಡರ್ಡ್ ಕಾಲೇಜುಗಳನ್ನು ಕೇಳಿದಿರಿ, ಆದ ಕಾರಣ ಇದು ಸಿಗೋದು ಡೌಟ್ ಅಂತ ಹೇಳ್ತೀನಿ. ನಿಮಗೆ DSCE, Dayananda Sagar College of Engineering ಮತ್ತು BIT ಇವು ಕೂಡ ತುಂಬ ಸ್ಟ್ಯಾಂಡರ್ಡ್ ಕಾಲೇಜು. ಇವುಗಳಲ್ಲಿ ನಿಮಗೆ ನಿಮ್ಮ ರ್ಯಾಂಕಿಗೆ ಸಿಗ್ತದೆ. ನೀವು ಆದಷ್ಟು ಹೆಚ್ಚು ಆಪ್ಷನ್ಗಳನ್ನು ಹಾಕೋಬೇಕು. ಇನ್ನು ಖುಷಿ ಅಂತ ಅನ್ನೋರು ಕೇಳ್ತಾ ಇದ್ದಾರೆ, 20,215, 20215 rank ಇವ್ರದ್ದು, 3A category ಇವ್ರದ್ದು. ಇವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ಬೆಂಗಳೂರು ಮತ್ತು ಮೈಸೂರು, ಬೆಂಗಳೂರು ಅಥವಾ ಮೈಸೂರಲ್ಲಿ CSಗೆ ನಮಗೆ ಯಾವ ಕಾಲೇಜು ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಿಮಗೆ ಬೆಂಗಳೂರಲ್ಲಿ ಅಂದರೆ SMVIT, MS Ramaiah University of Applied Sciences, MSRIT ಅಲ್ಲ ಇದು, MS Ramaiah ಯೂನಿವರ್ಸಿಟಿಯಲ್ಲಿ ಸಿಗ್ಬೋದು ಮತ್ತು ರೇವಾ ಯೂನಿವರ್ಸಿಟಿಯಲ್ಲಿ ನಿಮಗೆ ಸಿಗ್ಬೋದು 20,215 ರ್ಯಾಂಕಿಗೆ. ಮತ್ತು ಇನ್ನು ಮೈಸೂರಲ್ಲಿ ನೋಡಿ, ವಿದ್ಯಾವರ್ಧಕದಲ್ಲಿ ನಿಮ್ಗೆ ಸಿಗ್ಬೋದು. ಮೈಸೂರಲ್ಲಿ ಸ್ಟ್ಯಾಂಡರ್ಡ್ ಕಾಲೇಜ್ ಅಂದರೆ JSS ಮತ್ತು SJC, ಅಲ್ಲೆಲ್ಲ ನಿಮಗೆ ಸಿಗೋ ಚಾನ್ಸ್ ಇಲ್ಲ. ವಿದ್ಯಾವರ್ಧಕದಲ್ಲಿ ನಿಮ್ಮ ರ್ಯಾಂಕಿಗೆ ವಿದ್ಯಾವರ್ಧಕ ಒಂದು ಒಳ್ಳೆ ಕಾಲೇಜ್ ಅಂತ ಹೇಳ್ಬೋದು. ಇನ್ನು ಸಾನಿಕಾ ಅನ್ನೋರು, ಅವರು ಕೂಡ SC general category, 29,188 rank ಇದೆ. CS, IS, AI ಇವನ್ನ BMSCE ಮತ್ತು DSCEಯಲ್ಲಿ ಕೇಳ್ತಾ ಇದ್ದಾರೆ ಅವರು. ಇವರಿಗೆ BMSCಯಲ್ಲಿ ಡಿಫಿಕಲ್ಟು, ಟ್ರೈ ಮಾಡಿ. DSCEಯಲ್ಲಿ ನಿಮಗೆ ಸಿಗೋ ಚಾನ್ಸು ಜಾಸ್ತಿ ಇದೆ. DSC Dayananda ಸಾಗರದಲ್ಲಿ ಸಿಗೋ ಚಾನ್ಸ್ ಇದೆ. ಇನ್ನು ನೆಕ್ಸ್ಟ್ ನೋಡಿ, ಮೇಘನಾ ನಾಯಕ್ ಅಂತ ಕೇಳ್ತಾ ಇದ್ದಾರೆ. ಅವರು ಜನರಲ್ ಕೆಟಗರಿ ಅಂತ ಹೇಳ್ತಾ ಇದ್ದಾರೆ. 17,814, 17,814. ಇವ್ರ ಪ್ರಶ್ನೆ ಏನಂದರೆ VVCE, RNSIT, SDM Dharwad ಇವುಗಳಲ್ಲಿ ಯಾವುದು ಬೆಸ್ಟ್ ಕಾಲೇಜು ಅಂತ ಕೇಳ್ತಾ ಇದ್ದಾರೆ ಇವರು. ನೋಡಿ, ನಾವು ಟಾಪ್ ರ್ಯಾಂಕಿಂಗ್ 20 ಕಾಲೇಜುಗಳನ್ನು ತೆಗೆದುಕೊಂಡಾಗ SDM Dharwad ಮತ್ತು RNSIT ಇವು ಟಾಪ್ ರ್ಯಾಂಕ್ನಲ್ಲಿ ಬರ್ತವೆ. VVCE Mysuru ಅಷ್ಟೊಂದು ಟಾಪ್ ರ್ಯಾಂಕ್ನಲ್ಲಿ ಬರೋದಿಲ್ಲ, ಆದರೆ ಅದು ಕೂಡ ಒಳ್ಳೆಯ ಕಾಲೇಜೇ. ಇವರು ನೀವು ಒಂದು ವೇಳೆ ಮೈಸೂರಿನವರೇ ಆಗಿದ್ದರೆ VVCEಯನ್ನು ನೀವು ಇದನ್ನು ಮಾಡ್ಬೋದು. ಇಲ್ಲಾಂದರೆ ಈಗ ನಿಮ್ಮ ಒಂದು ಟೀಚಿಂಗ್ ಆಯಿತು ಮತ್ತು ಹಾಸ್ಟೆಲ್ ಫೆಸಿಲಿಟಿ ಮತ್ತು ತುಂಬ ಎಕನಾಮಿಕಲ್ ಆಗಿ ಒಳ್ಳೆ ಹಾಸ್ಟೆಲ್ಲು ಮತ್ತು ಟೀಚಿಂಗ್ ನೋಡಿದರೆ SDM Dharwad ಚೆನ್ನಾಗಿದೆ. RNSIT ಬೆಂಗಳೂರಿನಲ್ಲಿರೋದ್ರಿಂದ ಪ್ಲೇಸ್ಮೆಂಟು ಸ್ವಲ್ಪ SDMಗಿಂತ ಬೆಟರ್ ಆಗ್ಬೋದು. ಅದರ್ವೈಸ್ ಎಲ್ಲ ಸ್ವಲ್ಪ ಸಿಮಿಲರ್ ರೇಂಜ್ನಲ್ಲೇ ಬರ್ತವೆ ನಿಮಗೆ ಪ್ಲೇಸ್ಮೆಂಟು. ಅಥವಾ ನೀವು ಬೆಂಗಳೂರಲ್ಲೇ ಇದ್ದರೆ ನೀವು RNSITಯನ್ನು ಚೂಸ್ ಮಾಡ್ಕೊಳ್ಳಿ. ನೀವು ಧಾರವಾಡದಲ್ಲಿ ಇದ್ದರೆ ನೀವು SDMನ್ನು ಚೂಸ್ ಮಾಡ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಇನ್ನು ಹರ್ಷ ಅನ್ನೋರು 3A category, 43,503, 43,503. ಇವರು ಬೆಂಗಳೂರಲ್ಲಿ CS ಕೇಳ್ತಾ ಇದ್ದಾರೆ. ಬೆಂಗಳೂರಲ್ಲಿ CSಗೆ ಯಾವ ಕಾಲೇಜು ಅಂತ ನೋಡಿ. ರ್ಯಾಂಕಿಂಗ್ ಸ್ವಲ್ಪ ದೂರ ಇರೋದ್ರಿಂದ ನಾನು ಅವ್ರಿಗೆ ಯಾವ್ಯಾವ ಕಾಲೇಜುಗಳನ್ನು ಸಜೆಸ್ಟ್ ಮಾಡ್ತೀನಿ ಅಂದರೆ Cambridge, Oxford, Cambridge college, Oxford, Atria, SJCIT, Don Bosco, AMC ಇವುಗಳನ್ನು ಇವರು ಹಾಕೊಳ್ಳಿ, ಇವರಿಗೆ ಸಿಗುತ್ತೆ. ಇನ್ನು ಈರಯ್ಯ ಹಿರೇಮಠ ಅಂತ ಯಾದಗಿರಿಯಿಂದ ಕೇಳ್ತಾ ಇದ್ದಾರೆ. ಕೆಟಗರಿ 371J ಅಂತ ಕೇಳಿದ್ದಾರೆ. 44,431. ನೋಡಿ, ಸಿಮಿಲರ್ ಇದೆ ಅವ್ರ ರ್ಯಾಂಕು ಇವ್ರ ರ್ಯಾಂಕು. 44,431. ಬೆಂಗಳೂರಿನಲ್ಲಿ CS ಮತ್ತು ಅಲೈಡ್ ಬ್ರಾಂಚ್ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಬೆಂಗಳೂರಿನಲ್ಲಿ CS ಮತ್ತು ಅಲೈಡ್ ಬ್ರಾಂಚ್ ಅಂದರೆ ಇವರು ಕೂಡ ಕೇಂಬ್ರಿಡ್ಜು, ಆಕ್ಸ್ಫರ್ಡು, ಅಟ್ರಿಯಾ, SJCIT, Don Bosco, AMC ಈ ಕಾಲೇಜುಗಳನ್ನು ಟ್ರೈ ಮಾಡಿದರೆ ಆರಾಮಾಗಿ ಇವರಿಗೆ CS ಇಲ್ಲಾದರೆ ಅಲೈಡ್ ಬ್ರಾಂಚು ಸಿಕ್ಕೇ ಸಿಗ್ತದೆ. ಇನ್ನು ಆಕಾಶ್ ಹಿರೇಮಠ ಅಂತ ಜನರಲ್ ಮೆರಿಟ್ ಇದೆ, ಆದರೆ ಹೈದರಾಬಾದ್ ಕೆಟಗರಿ ಏನೋ ಇದೆ ಅಂತ ಇದು ಮಾಡಿದ್ದಾರೆ. ಇವ್ರ ರ್ಯಾಂಕು ತುಂಬ ಹೈ ಇದೆ, 65,215. ನೋಡಿ, 65,215ಗೆ AI ಮತ್ತು CS ಸಿಗುತ್ತಾ ಅಂತ ಕೇಳಿದ್ದಾರೆ. ಯಾವ ಪ್ಲೇಸು ಅಂತ ಹೇಳಿಲ್ಲ. ನಾನು ನಿಮಗೆ ಪ್ಲೇಸ್ ಹೇಳಲಿಲ್ಲ ಅಂದರೆ ಬೆಂಗಳೂರು ಅಂತ ಕನ್ಸಿಡರ್ ಮಾಡಿ ಆನ್ಸರ್ ಮಾಡ್ತೀನಿ. ಇಲ್ಲಿ CMR university, Saptagiri, Jyothi institute of technology try ಮಾಡ್ಬೋದು ಬೆಂಗಳೂರಾದರೆ. ಮೈಸೂರಾದರೆ ATME Mysuru ಮತ್ತು KR ಪೇಟೆ ಗೌರ್ಮೆಂಟ್ ಕಾಲೇಜನ್ನು ಇವರು ಟ್ರೈ ಮಾಡ್ಬೋದು, ಗೌರ್ಮೆಂಟ್ ಇಷ್ಟ ಇದ್ದರೆ ಇವರಿಗೆ. ಇನ್ನು ಸಂಜನಾ ಅನ್ನೋರು ಕೇಳ್ತಾ ಇದ್ದಾರೆ. ಇವ್ರದ್ದು ರ್ಯಾಂಕಿಂಗು 62,000, 3B Kannada. ಇವರು 3B Kannada, 62,000, CS IS E&C ಮೈಸೂರಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, CS IS E&C ATME Mysuru, ATME ಮೈಸೂರುನಲ್ಲಿ ಸಿಕ್ಕೇ ಸಿಗ್ತದೆ. ಶೇಷಾದ್ರಿಪುರಂ ನ್ಯೂ ಹೊಸ ಕಾಲೇಜು ಮೈಸೂರಲ್ಲಿ, ಅಲ್ಲೂ ಸಿಗುತ್ತೆ. ಇನ್ನು ವಿದ್ಯಾವಿಕಾಸ ಮೈಸೂರು ಟ್ರೈ ಮಾಡ್ಬೋದು ಇವರು. ಯಾಕಂದರೆ ವಿದ್ಯಾವಿಕಾಸ ಒಂದು 40,000, 50,000 ಇದ್ದರೆ ಸಿಗುತ್ತೆ. ಬೇಕಾದರೆ E&Cಗೆ ಇವರು ಟ್ರೈ ಮಾಡಲಿ. ವಿದ್ಯಾವಿಕಾಸದಲ್ಲಿ ಹಾಕುವಾಗ ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆಲ್ಲ ಇವನ್ನ ಬ್ರಾಡಾಗಿ ಹಾಕ್ಕೊಳ್ಳಿ. ನಿಮಗೆ ವಿದ್ಯಾವಿಕಾಸದಲ್ಲಿ E&C ಸಿಗೋ ಚಾನ್ಸ್ ಜಾಸ್ತಿ ಇದೆ. ಇನ್ನು ಗೌತಮಿ ಅನ್ನೋರು 3A category, rural category ಇದೆ ಮತ್ತು ಹೈದರಾಬಾದ್ ಕರ್ನಾಟಕ ಇದೆ ಅಂತ ಕೇಳ್ತಾ ಇದ್ದಾರೆ. 2871. ನೋಡಿ, ಒಳ್ಳೆ ರ್ಯಾಂಕಿಂಗ್ ಇದೆ ಇವ್ರದ್ದು, 2871. ಇವ್ರು ಏನಂತಾರೆ ಅಂದರೆ CS in RVCE, RVCಯಲ್ಲಿ CS ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಆದರೆ ನಾನು ಇವ್ರಿಗೆ ಏನು ಹೇಳ್ತೇನೆ ಅಂದರೆ, RVCಯಲ್ಲಿ ನಿಮ್ಗೆ CS ಸಿಗ್ಬೋದು. ನೀವು ಹಾಕುವ ಹಾಗೆ ಎಲ್ಲ ಟಾಪ್ ಕಾಲೇಜನ್ನು ಹಾಕ್ಕೊಳ್ಳಿ. ಬೆಂಗಳೂರಲ್ಲಿ ಎಲ್ಲಾದರೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. PES ಹಾಕಿ, BMSCE ಹಾಕ್ಕೊಳ್ಳಿ, UVCE ಹಾಕಿ. ನಿಮಗೆ ಮೈಸೂರು ನಡೀತದೆ ಅಂದರೆ SJCE ಹಾಕಿ, ತುಂಬ ಒಳ್ಳೆ ಕಾಲೇಜು. ಇವೆಲ್ಲ ಕಾಲೇಜುಗಳನ್ನ ಹಾಕಿ ಟ್ರೈ ಮಾಡಿದರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ಇನ್ನೊಂದು BGM ಅಂತೇನೋ ಬಂದಿದೆ ಅವ್ರ ಮೆಸೇಜು. ಜನರಲ್ ಮೆರಿಟ್ ಅಂತೆ, 8067, 8067, CS in RV University ಅಂತ ಕೇಳಿದ್ದಾರೆ ಅವರು. ಇದು RV college ಅಲ್ಲ, ನೆನಪಿನಲ್ಲಿ ಇದು RV university. RV ಯೂನಿವರ್ಸಿಟಿಯಲ್ಲಿ 8067ಗೆ ಸಿಗುತ್ತಾ ಅಂತ. ಆದರೆ ಇವ್ರದ್ದು ಜನರಲ್ ಮೆರಿಟು, ಹಾಗಾಗಿ ನಿಮಗೆ ಹೈ ಚಾನ್ಸ್ ಆಫ್ ಗೆಟಿಂಗ್. ಸ್ವಲ್ಪ ರ್ಯಾಂಕ್ ವೇರಿಯೇಷನ್ ಆದರೆ ಸಿಗುತ್ತೆ. ಅಲ್ಲಿ ಸಿಗಲಿಲ್ಲ ಅಂದರೆ ನಿಮಗೆ ಇವ್ರಿಗೆ RV Institute of Technology and Management, RVITM ಅಂತ ಇದೆ, RV ಅವ್ರದ್ದೇ ಇನ್ನೊಂದು ಕಾಲೇಜು. ಅಲ್ಲಿ 8067 ರ್ಯಾಂಕಿಗೆ ನಿಮಗೆ ಬಹಳಷ್ಟು ಸಿಗೋ ಚಾನ್ಸು ಇದೆ. ಇನ್ನು ವಿಸ್ಮಯ BM ಅಂತ ಜನರಲ್ ಮೆರಿಟ್ನವರು ಕೇಳ್ತಾ ಇದ್ದಾರೆ. ಇವ್ರ ರ್ಯಾಂಕಿಂಗ್ ನೋಡಿ, 28,018. ಇವರು CS ಮೈಸೂರಲ್ಲಿ CS ಬೇಕು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇವರಿಗೆ ಆದರೂ SJC, JSS ಇವೆಲ್ಲ ಟಾಪ್ ಕಾಲೇಜ್ ಮೈಸೂರಲ್ಲಿ, ಅವು ಸಿಗುವ ಸಾಧ್ಯತೆ ಇಲ್ಲ. 28,018ಗೆ ಇವರು ವಿದ್ಯಾವರ್ಧಕ್ ಟ್ರೈ ಮಾಡ್ಬೋದು. CS ಮತ್ತು ಅಲೈಡ್ ಕೋರ್ಸ್ಗಳನ್ನ ಹಾಕ್ಕೊಂಡು ವಿದ್ಯಾವರ್ಧಕ ಟ್ರೈ ಮಾಡಲಿ. ಅದು ಬಿಟ್ಟರೆ ಮಹಾರಾಜ ವಿದ್ಯಾ ವಿಕಾಸ್, ಮಹಾರಾಜ ಕಾಲೇಜಿನಲ್ಲಿ ಸಿಗುತ್ತೆ, ವಿದ್ಯಾ ವಿಕಾಸ್ ಕಾಲೇಜಿನಲ್ಲಿ ನಿಮಗೆ ಸಿಗುತ್ತೆ. ಬೆಸ್ಟ್ ಕಾಲೇಜ್ ಅಂದರೆ ನೀವು ವಿದ್ಯಾವರ್ಧಕ ದಲ್ಲಿ ಅಲೈಡ್ ಕೋರ್ಸು CS try ಮಾಡಿ. ಇನ್ನು ಶ್ರೀನಿವಾಸ ರಾವ್ ಅನ್ನೋರು 3A category, 69,000. ನೋಡಿ, ಇವ್ರದ್ದು ರ್ಯಾಂಕಿಂಗ್ ತುಂಬ ದೂರ ಇದೆ. 69,000, CS allied branch ಮತ್ತು E&C at Bengaluru ಅಂತ ಕೇಳಿದರೆ. ಇವರು ಒಂದು ವಾಟ್ಸಪ್ ಮಾಡಿದ್ದಾರೆ ನನಗೆ ಲಾಸ್ಟ್ ಟೈಮ್ ಇದರಲ್ಲಿ ಕೊಟ್ಟಿದ್ದಾಗ. ಭಾಳ ದೊಡ್ಡ ಒಂದು ಲಿಸ್ಟನ್ನು ಹಾಕಿದ್ದಾರೆ. ಇವರ ಈ ಲಿಸ್ಟನ್ನು ನೋಡಿದಾಗ ನಾಗಾರ್ಜುನ ಕಾಲೇಜು ಇವರ ಇದಕ್ಕೆ ಸಿಗುತ್ತೆ. ಸಪ್ತಗಿರಿ ಮತ್ತು CMR university, CMRIT ಅಲ್ಲ, CMR university, CMR university ಮತ್ತು ಸಪ್ತಗಿರಿ ಯೂನಿವರ್ಸಿಟಿಯನ್ನು ಟ್ರೈ ಮಾಡಲಿ. ಇವರ ರ್ಯಾಂಕಿಗೆ ಅದು ಒಳ್ಳೆಯದು. ಮತ್ತು ಈಗ ಏನಾಗ್ತದೆ, ರ್ಯಾಂಕ್ ನಿಮ್ಮದು ದೂರ ಇದ್ದಾಗ ತುಂಬ ಟಾಪ್ ಕಾಲೇಜೇನು, ಒಳ್ಳೆ ಕಾಲೇಜೇನು ಅಂತ ನೀವು ಕೇಳೋದು ಸ್ವಲ್ಪ ಇದಾಗ್ತದೆ. ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕಾಗ್ತದೆ, ಯಾಕಂದರೆ ನಿಮ್ಮ ರ್ಯಾಂಕಿಗೆ ಯಾವುದು ಒಳ್ಳೆ ಕಾಲೇಜು ಅಂತ ಹೀಗೆ ಹೇಳ್ಬೋದು. ಆಚಾರ್ಯ, ಕೇಂಬ್ರಿಡ್ಜು, ಈಸ್ಟ್ ಪಾಯಿಂಟು ಇವೆಲ್ಲ ಇವ್ರ ಮನಸ್ಸಿನಲ್ಲಿ ಅವನ್ನೆಲ್ಲ ಕೇಳಿದ್ದಾರೆ ಅವರು. ಬೇಕಾದ್ರೆ E&Cಗೆ ಸಿಗ್ಬೋದು. ನೀವು ಹಾಕುವ ಹಾಗೆ CS, allied branch, E&C ಎಲ್ಲ ನಿಮ್ಗೆ ಏನೇನಿದಾವೆ, ನಾಗಾರ್ಜುನ ಮತ್ತು ನಾನು ಹೇಳುವಾಗೆ ಸಪ್ತಗಿರಿ, CMR university ಎಲ್ಲವನ್ನು ಹಾಕ್ಕೊಳ್ಳಿ, ನಿಮಗೆ ಎಲ್ಲಾದರೂ ಸಿಗುತ್ತೆ. ಮತ್ತು ಇವರು ಜೈನ್ ಯೂನಿವರ್ಸಿಟಿ ಮತ್ತು ಕ್ರಿಸ್ತ್ ಯೂನಿವರ್ಸಿಟಿ ಬಗ್ಗೆ ಏನೋ ಕೇಳ್ದಂಗಿದೆ. ನನಗೆ ತಿಳಿದ ಮಟ್ಟಿಗೆ KCETಯಲ್ಲಿ ಅವರು ಭಾಗವಹಿಸೋದಿಲ್ಲ. ಈ ಜೈನ್ ಯೂನಿವರ್ಸಿಟಿ ಅಥವಾ ಕ್ರೈಸ್ತ್ ಯೂನಿವರ್ಸಿಟಿ ಅಥವಾ KCETಯಲ್ಲಿ ಇದ್ದಾಗಿಲ್ಲ. ಬೇಕಾದ್ರೆ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ ಅವರು. ನಾಗಾರ್ಜುನ ಕಾಲೇಜ್ ಅಂತ ಸಿಗುತ್ತೆ ಅಂತ ಅನಿಸುತ್ತೆ ಇವ್ರಿಗೆ. ಮತ್ತು ಈಗ ಉಳಿದ ಅನೇಕ, ನಾನು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಉಳಿದ ಪ್ರಶ್ನೆಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ದಿನಕ್ಕೆ ಆದಷ್ಟು ಹೆಚ್ಚಿನ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಸಿಮಿಲರ್ ಕ್ವಶನ್ ಬಂದಿರ್ತದೆ, ಇಲ್ಲ ನಿಮ್ಮದೇ ಪ್ರಶ್ನೆ ಬಂದಿರ್ತದೆ. ಹೆಚ್ಚು ಹೆಚ್ಚು ಪ್ರಶ್ನೆಗೆ ನಾನು ಉತ್ತರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋಗಳನ್ನು ನಿಮಗೆ, ನಿಮ್ಮ ಪರಿಚಯಸ್ಥರಿಗೆ ಎಲ್ಲರಿಗೂ ಶೇರ್ ಮಾಡಿ. ಹೆಚ್ಚು ಜನ ನೋಡಿದರೆ ನಮಗೂ ಒಂದು ಹೇಳಲಿಕ್ಕೆ ಇಷ್ಟು ಜನರಿಗೆ ಉಪಯೋಗ ಆಗ್ತದೆ ಅಂತ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೇರಣೆ ಆಗ್ತದೆ. ಮತ್ತೆ ಭೇಟಿಯಾಗೋಣ.